ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗೌರಿ ಗಣೇಶ ಹಬ್ಬದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಲೇಟ್ ಆಯಿತು, ತುಂಬ ದಿನ ಆಯಿತು, ಅಂದರೆ ಒಂದು ವಾರನೇ ಆಗೋಯ್ತು ಹಬ್ಬ, ಹಾಗೆ ಲೇಟಾಗಿ ಹಾಕ್ತಾಯಿದ್ದೀನಿ. ವಿಡಿಯೋ ಎಡಿಟ್ ಮಾಡೋದಕ್ಕೆ ಆಗಲೇ ಇಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಆದರೆ ವಿಚಾರ ಹೊಸದೇ ಇರುತ್ತಲ್ವ. ಏನಂತ ಅಂದರೆ ಹಬ್ಬದ ಹಿಂದಿನ ದಿನ ಅಂದರೆ ರಾತ್ರಿನೇ ಹಬ್ಬಕ್ಕೆ ರಂಗೋಲಿ ಎಲ್ಲ ಬಿಟ್ಕೊಂಡಿದ್ದೆ. ಮಾರ್ನಿಂಗ್ ಎದ್ದು ಲೈಟಾಗಿ ಇನ್ನೊಂದು ಸರಿ ಮನೇನ ಒರೆಸ್ಕೊಂಡು ಪೂಜೆಗೆ ಅಂತ ರೆಡಿ ಮಾಡ್ಕೋತಿದ್ದೆ. ರಾತ್ರಿನೇ ಯಾಕೆ ರಂಗೋಲಿ ಬಿಟ್ಕೊಂಡೆ ಅಂದರೆ, ಇನ್ನು ಬೆಳಿಗ್ಗೆ ಎದ್ದರೆ ಅಂದರೆ ಹುಡುಗರು ಬಿಡಲ್ಲ. ನನ್ನ ದೊಡ್ಡ ಮಗ ಅಂತೂ ಅಮ್ಮ ನಾನು ಬಿಡ್ತೀನಿ ಅಂತ ಜೊತೆಗೆ ಬಂದು ನಿಂತ್ಕೋತಾನೆ. ಹಾಗಾಗಿ ರಾತ್ರಿನೇ ನಾನು ರಂಗೋಲಿ ಎಲ್ಲ ಬಿಟ್ಟಿಟ್ಕೊಂಡಿದ್ದೆ. ಸೊ ಈ ಸರಿ ರಂಗೋಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಏಕದಂತಂ ಮಹಾಕಾಯಂ ಲಂಬೋದರ ಗಜಾನನಂ ವಿಘ್ನನಾಶಕರ್ಮ ದೇವಂ ಹೇರಂಬಂ ಪ್ರಣಮಾಮ್ಯಹಂ. ಈ ಗಣೇಶ ಚತುರ್ಥಿಯ ವಿಶೇಷ ಸಂದರ್ಭದಲ್ಲಿ ಗಣಪ ನಿಮಗೆ ಆಯಸ್ಸು, ಸಕಲ ಐಶ್ವರ್ಯ, ಆರೋಗ್ಯ ನೀಡಿ ಹಾರೈಸಲಿ. ಗಣೇಶ ಚತುರ್ಥಿಯ ಹಾರೈಕೆಯ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ನನಗೆ ಪ್ರತಿಯೊಂದು ಹಬ್ಬಕ್ಕೂ ಹೇಗೆ ಅಂತಂದರೆ, ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಬಂದು ಪೂಜೆಯನ್ನು ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆಯನ್ನು ಮುಗಿಸೋದ್ರಲ್ಲಿ ನನಗೆ ತುಂಬಾ ಸಮಾಧಾನ ಆಗುತ್ತೆ. ನನಗೆ ಇಲ್ಲ ಅಂತಂದರೆ ಸಮಾಧಾನನೇ ಆಗೋದಿಲ್ಲ. ಸೊ ಅಚ್ಚುಕಟ್ಟಾಗಿ ನೀಟಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮುಗಿಸ್ಕೊಂಡೆ. ನನಗೆ ಪ್ರತಿಯೊಂದು ಹಬ್ಬದಲ್ಲೂ 9 ಗಂಟೆ ಒಳಗಡೆ ಪೂಜೆ ಆಗಬೇಕು. ಅದಾದ ನಂತರ ತಿಂಡಿಗೆ ಅಂತೇಳಿ ಬಿಸಿಬೇಳೆ ಭಾತನ್ನ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಾನು ತರಕಾರಿ, ರೈಸು, ಬೇಳೆ ಎಲ್ಲ ಹಾಕಿ ಒಂದು ಕಡೆ ಕೂಗ್ಸಿಟ್ಕೊಂಡಿದ್ದೆ. ಒಗ್ಗರಣೆಗೆ ಅಂತೇಳಿ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕಡಲೆ ಬೀಜ, ಸಾಸಿವೆ, ಕರಿಬೇವು ಎಲ್ಲ ಹಾಕ್ಕೊಂಡು ಹಾಗೆ ಬಿಸಿಬೇಳೆ ಭಾತ್ ಪುಡಿ ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೆ. ಇದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹುಳಿ, ಟೊಮೆಟೊ ಕೂಡ ಹಾಕ್ಕೊಂಡು ಒಂದು ಕಡೆ ಒಗ್ಗರಣೆ ಮಾಡಿಕೊಂಡೆ. ಇನ್ನೊಂದು ಕಡೆ ಆಲ್ರೆಡಿ ಬೆಂದು ರೆಡಿ ಆಗಿರೋದು ಕುಕ್ಕರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸೊ ಕ್ಯಾರೆಟು, ಗೆಡ್ಡೆಕೋಸು, ಬಟಾಣಿ ಎಲ್ಲವನ್ನು ಹಾಕಿ ಅದನ್ನು ಕೂಡ ಮಾಡಿಕೊಂಡಿದ್ದೆ. ಅದರ ಜೊತೆಗೆ ಫೈನಲಿ ನಮಗೆ ಬಿಸಿಬೇಳೆಭಾತ್ ರೆಡಿ ಆಯಿತು. ಸೊ ತುಂಬಾ ರುಚಿಯಾಗಿ ಬಂದಿತ್ತು. ನಾನು ಗೌರಿ ಹಬ್ಬಕ್ಕೆ ಅಂತೇಳಿ ಬೆಳಿಗ್ಗೆನೆ ತಿಂಡಿಗೆ ಬಿಸಿಬೇಳೆಭಾತ್ ಮಾಡಿಕೊಂಡಿದ್ದೆ. ಹಾಗೆ ಇಲ್ಲಿ ಬಂದು ಪಾಪುಗೆ ಅಂತ ಸರಿ ಕೂಡ ಮಾಡಿಕೊಂಡೆ. ನಾನು ತಿಂಡಿ ಅಷ್ಟೊತ್ತಿಗೆ ಪಾಪು ಕೂಡ ಮಲ್ಕೊಬಿಟ್ಟೆ ಇವತ್ತು ಸ್ನಾನ ಮುಗಿಸ್ಕೊಂಡು. ಅವನು ಮಲ್ಕೊಂಡಿದ್ದ ಅಂತೇಳಿ ನಾನು ಕೂಡ ತಿಂಡಿ ಮುಗಿಸೋಕೆ ಮುಂಚಿತವಾಗಿ ಪಾಪುಗೆ ಸರಿ ಮಾಡಿಟ್ಟು ನಾನು ಕೂಡ ತಿಂಡಿ ಮಾಡ್ಕೊಳ್ಳೋಣ ಅಂತೋದೆ. ಯಾಕಂತ ಅಂದರೆ ಸರಿ ಮಾಡಿಟ್ರೆ ಅವ್ನು ಎದ್ದೇಳ್ತಾನೆ, ಅವ್ನು ಎದ್ದೇಳೋ ಟೈಮಿಂಗ್ಸ್ ಇನ್ನು ಸ್ವಲ್ಪ ಹೊತ್ತು ಎದ್ದೇಳ್ತಾನೆ ಅಂದಾಗ ನಾನು ಮಾಡಿಟ್ಟೆ. ಯಾಕಂದರೆ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಆರಿರುತ್ತೆ, ಅವ್ನು ಎದ್ದಿದ ತಕ್ಷಣ ಅವನಿಗೆ ಕೊಡ್ಬೋದು ಅಂತ. ಅದಾದ ನಂತರ ಗೌರಿ ಹಬ್ಬದ ವಿಶೇಷ ಅಂತೇಳಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿದ್ವಿ. ಮನೆಯಲ್ಲಿ ಸ್ವಲ್ಪ ಮೆಣ್ಸಿನ್ಕಾಯಿ ತಂದಿತ್ತು ದೊಡ್ಡಮ್ಮ ಸಂತೆಗೆ ಹೋಗಿದಾಗ. ಹಾಗಾಗಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಣ, ವಡೆ ಬೋಂಡ ಎಲ್ಲ ಮಾಡ್ತಿರ್ತೀವಿ ಅಂತೇಳಿ ಮೆಣ್ಸಿನ್ಕಾಯಿ ಬಜ್ಜಿ ಕೂಡ ನಾವು ಮಾಡ್ಕೊಂಡ್ವಿ. ಎಲ್ಲ ರೆಡಿ ಮಾಡಿಕೊಂಡ್ರು ದೊಡ್ಡಮ್ಮ. ಅದಕ್ಕೆ ನಾನು ಸ್ವಲ್ಪ ಲಿಟಲ್ ಬಿಟ್ ಹೆಲ್ಪ್ ಮಾಡಿದೆ. ಸೊ ಫೈನಲಿ ಮೆಣ್ಸಿನ್ಕಾಯಿ ಬಜ್ಜಿ ಕೂಡ ರೆಡಿ ಆಯಿತು, ರುಚಿಕರವಾಗಿತ್ತು.
ಅದಾದ ನಂತರ ಮನೆಯಲ್ಲಿ ಪೂಜೆ ಮುಗಿಸಿ ಅಡುಗೆ ಕಾಳುಗೊಜ್ಜು, ಅನ್ನ, ಸಾಂಬಾರು, ಮೆಣಸಿನ್ಕಾಯಿ ಬಜ್ಜಿ ಮಾಡಿ, ಅದಾದಮೇಲೆ ನಾನು, ನಮ್ಮ ಪಾಪು, ನಮ್ಮ ಯಜಮಾನರು, ನಮ್ಮಮ್ಮ ಇಷ್ಟು ಜನ ಪಕ್ಕದಲ್ಲೇ ಇರುವಂತಹ ನಮ್ಮ ಮನೆ ದೇವ್ರಿಗೆ ಹೊರಟ್ವಿ. ನಮ್ಮ ಸಚ್ಚು ಬಂದು ನಮ್ಮ ಆಂಟಿನೇ ದೇವಸ್ಥಾನ ಕರ್ಕೊಂಡು ಹೋಗಿದ್ರು. ಹಾಗೆ ನಾವು ತಂಬಿಟ್ಟು ಕೂಡ ಮಾಡ್ತೀವಿ ಅಂತ ಅಂದರೆ ನಾವು ಗೌರಿ ಹಬ್ಬಕ್ಕೆ ತನಿ ಎರಿಯುವಂಥದ್ದು, ನಾಗರು ಮಾಡೋದು ನಾವು ಗೌರಿ ಹಬ್ಬಕ್ಕೆ. ನಮ್ಮ ಮನೆಯಿಂದ ಹತ್ತಿರದಲ್ಲೇ ನಾವು ತನಿ ಎರಿಯುವಂಥದ್ದು ಅಂದರೆ ನಾಗರು ಮಾಡುವಂಥದ್ದು. ಹಾಗಾಗಿ ನಾವು ಇಲ್ಲಿಗೆ ನಮ್ಮ ಮನೆ ದೇವ್ರು, ನಮ್ಮ ಯಜಮಾನ್ರ ಮನೆ ದೇವ್ರಿಗೇನು ತರಲ್ಲ, ಊರಿಂದ ನಮ್ಮ ಯಜಮಾನ್ರ ಊರಿಂದ ಬಂದರೆ ಅಲ್ಲಿಂದ ತರ್ತೀವಿ, ಯಜಮಾನ್ರ ಊರಿಂದ. ಆದರೆ ಅಮ್ಮನ ಮನೆಯಿಂದ ಅಂದರೆ ಅಲ್ಲಿ ಪಕ್ಕದಲ್ಲೇ ತನಿ ಎರಿಯುವಂಥದ್ದು. ನಾಗರನ್ನ ನಾವು ಈ ಗೌರಿ ಹಬ್ಬದ ಟೈಮಲ್ಲಿ ನಾವು ನಾಗರು ಮಾಡುವಂಥದ್ದು. ನನ್ನ ಮಗನ ನೋಡಿ ಗಾಡಿ ಓಡಿಸ್ಬೇಕಾದ್ರೆ ನಾನು ಓಡಿಸ್ತೀನಿ ಅಂತೇಳಿ ಎಷ್ಟು ಚೆನ್ನಾಗಿ ಕೈ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ ಅಂತ ಅವ್ನು ಫುಲ್ ಖುಷಿ, ಸುತ್ತ ಸುತ್ತ ಬರ್ತಾಯಿದೆ ಅಂತೇಳಿ. ಸೊ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಏನಂತ ಅಂದರೆ ತನಿ ಎರಿಯೋದು, ನಾನು ಅಲ್ಲಿ ತನಿ ಎರಿಯೋದು ವಿಡಿಯೋ ಮಾಡ್ಕೋಬೋದಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ವಿಡಿಯೋ ಮಾಡಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇರ್ತಾಯಿತ್ತು, ನಾನು ನಿಮಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಅದು ಆಗಿದ್ದಿದ್ರೆ ಅದನ್ನು ಕೂಡ ವಿಡಿಯೋ ಮಾಡ್ಕೋತಿದ್ದೆ. ಹಾಗೆ ನಾವು ಮನೆ ದೇವ್ರಿಗೆ ಹೋದ್ವಲ್ಲ, ಅಲ್ಲೇ ಪಕ್ಕದಲ್ಲೇ, ಅಲ್ಲಿಗೆ ಹೋದೆ, ಅಲ್ಲೂ ಕೂಡ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಜನ ಅಂತೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಅದ್ರಲ್ಲಿ ನಮ್ಮ ಯಜಮಾನ್ರು ಅಟ್ಲೀಸ್ಟ್ ಒಂದೆರಡು ಫೋಟೋ ತೊಗೊಳ್ಳೋಣ ಬನ್ನಿರಿ ಅಂದರೂ ಕೂಡ ಅವರು ನಾನು ಬ್ಯುಸಿ ಹಾಗೆ ಹೇಗೆ ಅಂತ ಕೈಯ ಪಯ್ಯ ಅಂದ್ಕೊಂಡು ಹೊರಟೇ ಬಿಟ್ಟರು. ನಾನು, ನನ್ನ ಮಗ, ನಾನು ಮತ್ತೆ ಒಂದೆರಡು ಫೋಟೋ ತೊಗೊಂಡ್ವಿ. ಅವರು ಬರ್ತಾನೆ ಇರಲಿಲ್ಲ. ಹಂಗೆ ಬನ್ನಿರಿ ನಾನು ನಿಮ್ದೊಂದು ಫೋಟೋ ತೆಗಿತೀನಿ ಅಂತೇಳಿ ನಾನೇ ಫೋರ್ಸ್ ಮಾಡಿ ಅವ್ರದ್ದೊಂದೆರಡು ಫೋಟೋ ತೆಗೆದೆ. ಬಟ್ ಅವ್ರು ನಾನು ಫೋಟೋ ತೆಗಿಯೋಕ್ಕೆ ಬರಲೇ ಇಲ್ಲ. ಸೊ ಫೋಟೋಸ್ ಅಂತೂ ಹಬ್ಬದ ಫೋಟೋಸು ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಕೂಡ ಚೆನ್ನಾಗಿ ರೆಡಿಯಾಗಿದ್ದೆ. ನನ್ನ ಮಗ, ನಾವು, ನಮ್ಮ ಸಚ್ಚು ಅಂತೂ ಆಂಟಿ ಅವರು ಏನಂತ ಅಂದರೆ ನಾವು ಯುಗಾದಿ ಹಬ್ಬದ ಟೈಮಲ್ಲಿ ತೀರೋಗಿರೋರಿಗೆ, ಹಿರಿಯರಿಗೆ ಹೋಗಿ ಪೂಜೆ ಮಾಡ್ಕೊಬರ್ತೀವಿ. ಗಂಧಕಡ್ಡಿ, ಕರ್ಪೂರ, ಕಾಯಿ, ಬಾಳೆಹಣ್ಣೆಲ್ಲ ಮುರ್ಕೊಂಡು ಪೂಜೆ ಮಾಡ್ಕೊಬರ್ತೀವಿ. ಅಂದರೆ ಇಲ್ಲಿ ನಮ್ಮ ಅತ್ತೆ ಮನೆ ಸೈಡ್ ಹೇಗೆ ಅಂತ ಅಂದರೆ ಗೌರಿ ಹಬ್ಬಕ್ಕೆ ಹೋಗಿ ಪೂಜೆ ಮಾಡ್ಕೊಬರ್ತಾರೆ. ಆಯಿತಾ, ಇದಾಯಿತು ಹಬ್ಬದ ವಿಚಾರ. ನೆಕ್ಸ್ಟ್ ಬಂದು ನನಗೀಗ 8.25 ತಿಂಗಳು, ಅಂದರೆ ಮಗುಗೆ 8 ತಿಂಗಳ ಮೇಲೆ 10 ದಿನ ನಡೀತಾ ಇದೆ. ಇವಾಗ ನಾನು ಅತ್ತೆ ಮನೆಗೆ ಹೋಗಿ ತೊಟ್ಲು ತೂಗಿಸ್ಬರೋದಂದರೆ ನನ್ನ ಎರಡನೇ ಡೆಲಿವರಿ ಆದ ಫಸ್ಟ್ ಟೈಮ್ ಅತ್ತೆ ಮನೆಗೆ ಹೋಗ್ತಾ ಇರೋದು. ಹೋಗಬೇಕಾದ್ರೆ ಬರೀ ಕೈಲಿ ಹೋಗ್ಬಾರ್ದು ಅಂತೇಳಿ ಏನಾದರೂ ಸ್ವೀಟ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನಾನು ರವೆ ಉಂಡೆ ಮತ್ತು ಚಿರೋಟಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು 1 kg ಸಣ್ಣ ರವೆ ಅಂದರೆ ಚಿರೋಟಿ ರವೆಗೆ ರವೆ ಉಂಡೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ವಿ ನಾನು ಮತ್ತು ನಮ್ಮ ದೊಡ್ಡಮ್ಮ. ಸೊ ರವೆ 1 kg ರವೆಗೆ 3/4 kg ಅಷ್ಟು ಸಕ್ಕರೆ, ಒಂದು 4-5 ಲವಂಗ ಮತ್ತು ಏಲಕ್ಕಿ ಕಾಯಿ, ಒಂದು 4 ಕಾಯಿ ದಪ್ಪ ತೆಂಗಿನಕಾಯಿ 4 ಅಥವಾ 5 ಇಷ್ಟನ್ನು ಹಾಕ್ಕೊಂಡು ಅದನ್ನು ಹಾಗೆ ಡ್ರೈ ಅನ್ನು ಹುರ್ಕೊಳ್ಳೋ ಬದಲು ತುಪ್ಪ ಹಾಕ್ಕೊಂಡು ಹುರ್ಕೊಂಡು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ 1/4 ಲೀಟ್ರ್ ಹಾಲು ಅಥವಾ ಎಳನೀರಿದ್ರೆ ಆ್ಯಡ್ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ಹಾಲೇ ಇತ್ತು, ಹಾಲನ್ನೇ ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೋತಾ ಇದ್ವಿ. ಈ ಸರಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸ್ವಲ್ಪ ಕೂಡ ತಡೆ ತಳನೇ ಹಿಡ್ದಿರಲಿಲ್ಲ. ಸಕ್ಕರೆ ಕೂಡ ನಾವು ಹರಳರಳನೆ ಹಾಕೋಬೋದು, ಬಟ್ ನಾನು ಇರಲಿ ಅಂತೇಳಿ ಒಂದು ರೌಂಡು ಮಿಕ್ಸಿನಲ್ಲಿ ಡ್ರ್ ಅಂತ ಅನ್ನಿಸ್ಕೊಂಡಿದ್ದೆ. ಹಾಗಾಗಿ ಅದನ್ನು ಕೂಡ ದೊಡ್ಡಮ್ಮ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದಾರೆ. ನೀಟಾಗಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇನ್ನೊಂದು ಗೊತ್ತಾ ನಿಮಗೆ, ಫೈನಲ್ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಯಜಮಾನ್ರಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು ರವೆ ಉಂಡೆ. ಅವ್ರಿಗೋಸ್ಕರ ಅಂತಲೇ ನಾನು ಎಸ್ಪೆಷಲಿ ಮಾಡ್ಕೊಂಡು ಹೋಗ್ತಾ ಇರೋದು. ನಮ್ಮಲ್ಲಿ ಹೀಗೇ ನಾವು ಫಸ್ಟ್ ಟೈಮ್ ಏನಾದರೂ ಅಂದರೆ ಡೆಲಿವರಿ ಆಗಿ ಫಸ್ಟ್ ಟೈಮ್ ಅತ್ತೆ ಮನೆಗೆ ಪಾಪು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ನಾವೇನಾದರೂ ಸ್ವೀಟ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ. ಹಾಗಾಗಿ ನಾನು ಈ ಸರಿ ಕೂಡ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ರವೆ ಉಂಡೆನ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಫ್ಲೇವರಾಗಿ ತುಂಬಾ ಕ್ರಿಸ್ಪಿಯಾಗಿ ಬರ್ತಾಯಿತ್ತು. ಮತ್ತು ನಾನು ಡ್ರೈ ಫ್ರೂಟ್ಸ್ ಏನೂ ಇರಲಿಲ್ಲ ಮನೆಯಲ್ಲಿ. ಡ್ರೈ ಫ್ರೂಟ್ಸ್ ಇದ್ದಿದ್ದರೆ ನಾನು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೆ, ಅದೇನೂ ಇರಲಿಲ್ಲ. ಜಸ್ಟು ಬರೀ ಡ್ರೈ ರವೆನ ಹುರ್ಕೋಬಾರ್ದು ಅಂತೇಳಿ ಒಂಚೂರು ತುಪ್ಪ ಹಾಕ್ಕೊಂಡು ಆಮೇಲೆ ರವೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದು ಸೆಕೆಂಡ್ ಕೂಡ ಬಿಡಬಾರ್ದು ಗೊತ್ತಾ, ಕೈ ಆಡಿಸ್ತಾನೆ ಇರಬೇಕು. ನೀಟಾಗಿ ಕೈ ಆಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬರ್ತಾಯಿತ್ತು. ನೋಡಿ ನಮ್ಮ ದೊಡ್ಡಮ್ಮ ಹೆಂಗಾಗಿದೆ ಅಂತೇಳಿ ಅದನ್ನು ಚೆಕ್ ಮಾಡ್ಕೋತಾ ಇದ್ದಾರೆ. ಅದು ಕೈಗೆ ಅಂಟಲ್ಲ, ಅದು ಫಸ್ಟ್ ಹಂಗೆಲ್ಲ ಅಂಟ್ಕೊಂಡಿದ್ದಿದ್ದು, ಕೈಗೇನು ಅಂಟಲ್ಲ. ನಾನು ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ ಹೆಂಗೆ ಬರುತ್ತೆ ಅಂತೇಳಿ. ಇನ್ನೊಂದು ಸರಿ ಕೂಡ ಅವ್ರು ಮಿಕ್ಸ್ ಕೊಡ್ತಾ ಇದ್ದಾರೆ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತೇಳಿ. ನೋಡಿ ಹೆಂಗಿದೆ ಗೊತ್ತಾ, ಅದು ಬಾಯಿಗಿಟ್ಟರೆ ತುಪ್ಪ ಥರ ಹಂಗೆ ಕರ್ಗೋಗ್ಬಿಡುತ್ತೆ, ಹಂಗಿದೆ. ಕೆಲವೊಂದೊಂದು ಸಲ ಏನಾಗುತ್ತೆ ಅಂದರೆ ಸುಮ್ಮನೆ ತುಂಬಾ ಗಟ್ಟಿಯಾಗಿ ಆಗೋಗ್ಬಿಡುತ್ತೆ. ಗಟ್ಟಿಯಾಗಿ ಆಗಬಾರ್ದು ನನಗೆ ಗೊತ್ತಿರೋ ಹಾಗೆ ರವೆ ಉಂಡೆ ಹಿಂಗೆ ಸಾಫ್ಟಾಗಿರಬೇಕು. ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ, ಮೆತ್ತಗಿದ್ದರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ, ಸಖತ್ತಾಗಿ ಬಂದಿತ್ತು ಈ ಸರಿ ಅಂತೂ ರವೆ ಉಂಡೆ. ತುಂಬಾ ಖುಷಿ ಆಯಿತು ನನಗೆ. ನೋಡಿ ಕಾಣಿಸ್ತಿದೆ ಅಲ್ವಾ, ಚೆನ್ನಾಗಿ ಬರ್ತಾಯಿದೆ. ಯಾರಿಗೆಲ್ಲ ರವೆ ಉಂಡೆ ಅಂದರೆ ತುಂಬ ಇಷ್ಟ, ಯಾರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅವರು ನನ್ನ ಚಾನಲ್ನ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ಹೇಗೆ ಬರ್ತಾಯಿದೆ ರವೆ ಉಂಡೆ ಅಂತೇಳಿ. ನೋಡಿ ಪರ್ಫೆಕ್ಟಾಗಿ ಬರ್ತಾಯಿತ್ತು.
ಅದಾದ ನಂತರ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಅತ್ತೆ ಮನೆಗೂ ಕೂಡ ಬಂದ್ವಿ. ಬುಧವಾರ ಬರಬೇಕಿತ್ತು, ಬಟ್ ಬುಧವಾರ ಬೇಡ ಹೋಗಬೇಡಿ, ದಿನ ಅಷ್ಟು ಚೆನ್ನಾಗಿಲ್ಲ ಅಂತೇಳಿ ಗುರುವಾರ ಬಂದೆ. ಸೊ ಗುರುವಾರ ರಾಯರನ್ನ ನೆನೆಸ್ಕೊಂಡು ಎರಡನೇ ಡೆಲಿವರಿ ಆದ ನಂತರ ನನ್ನ ಪುಟ್ಟ ಕಂದನ್ನ ಕರ್ಕೊಂಡು ಅತ್ತೆ ಮನೆಗೆ ಬಂದೆ. ಅವನಂತೂ ಫುಲ್ ಖುಷಿಯಾಗಿ ಆಟ ಆಡ್ತಾ ಇದ್ದ. ಇನ್ನೊಂದು ಗೊತ್ತಾ, ಫೈನಲಿ ಇವತ್ತು ನಮ್ಮೂರಲ್ಲಿ ಏಳನೇ ದಿನಕ್ಕೆ ಗಣೇಶನ ಬಿಡ್ತಾಯಿದ್ರು. ಫುಲ್ ಎಂಜಾಯ್ಮೆಂಟು, ಫುಲ್ ಖುಷಿ ಅಂದರೆ ಖುಷಿ. ಏನು ಜನ ಅಂತೀರ. ಅದಕ್ಕೂ ಮುಂಚಿತವಾಗಿ ಗಣೇಶ ಅಂತೂ ನೋಡೋದಕ್ಕೆ ಬಹಳನೇ ಬಹಳ ಬಹಳ ಬಹಳನೇ ಸುಂದರವಾಗಿ ಕಾಣಿಸ್ತಾ ಇದ್ದ. ಗಣೇಶನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಗಣೇಶನ ಉತ್ಸವವನ್ನು ಇವತ್ತು ನಮ್ಮೂರಲ್ಲಿ ಮಾಡಿದ್ರು. ಜನನೂ ಕೂಡ ತುಂಬಾ ಚೆನ್ನಾಗಿ ಎಲ್ಲರೂ ಸೇರಿಕೊಂಡು ಕೋರ್ಡಿನೇಷನಲ್ಲಿ ಯಾವುದೇ ರೀತಿ ಗಲಾಟೆ ಇಲ್ದಿರ ಫುಲ್ ಎಲ್ಲರೂ ಖುಷಿ ಖುಷಿಯಿಂದಾನೇ ಸೆಲೆಬ್ರೇಷನ್ ಮಾಡಿ ಗಣೇಶನ ಕಳಿಸ್ಕೊಡ್ತಾಯಿದ್ರು. ಅದ್ರ ಜೊತೆಗೆ ನಿಮಗೆ ಗೊತ್ತಾ, ಇವತ್ತಿನ ಗಣೇಶನ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಹೆಂಗಸರು ಕೂಡ, ಮಹಿಳೆಯರು, ಹೆಣ್ಮಕ್ಳು ಕೂಡ ಫುಲ್ ಡಾನ್ಸೋ ಡಾನ್ಸು. ಹುಡುಗರುಗಳು ಮಾಡಿದ್ದಾಯಿತು, ಅದ್ರ ಜೊತೆಗೆ ಹೆಂಗಸರು ನಾವೇನು ಕಮ್ಮಿ ಇಲ್ಲ ಅಂತೇಳಿ ಒಳ್ಳೆ ಡಾನ್ಸ್ ಹೊಡೆದ್ರು. ಎಲ್ರಿಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು. ಹಾಗೆ ನನ್ನ ನೈಬರ್ಸು, ಅಕ್ಕಪಕ್ಕದವರೆಲ್ಲರೂ ಕೂಡ ನನ್ನ ಜೊತೆಯಲ್ಲೇ ಇದ್ದರು. ನೋಡಿ ಗಣೇಶ ನೋಡ್ತಾ ಇದ್ದೀರಾ ಅಲ್ವಾ, ಸೂಪರ್ ಅಲ್ವಾ ಗಣೇಶ ನೋಡೋದಿಕ್ಕಂತೂ. ಆಹಾ, ಎರಡು ಕಣ್ಣಂತೂ ನನಗೆ ಸಾಲ್ತಾನೇ ಇರಲಿಲ್ಲ ನೋಡಿ, ಕಣ್ಣು ತುಂಬ್ಕೊಂಬಿಟ್ಟೆ ನಾನಂತೂ. ಗೌರಮ್ಮನವ್ರು ನೋಡಿ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಯಾವ ಹಬ್ಬಕ್ಕೂ ಇಲ್ಲದ ಒಂದು ವಿಶೇಷತೆ ಈ ಗೌರಿ ಗಣೇಶ ಹಬ್ಬಕ್ಕಿದೆ. ಅದೇನು ಅಂದರೆ, ಆ ಜಗದಾಂಬಿಕೆಯಾದ ಹರನ ನಲ್ಮೆಯ ಮಡದಿ ಪಾರ್ವತಿ ದೇವಿ ತನ್ನ ಪತಿಯೊಂದಿಗೆ ಕುಳಿತ ಪಾರ್ವತಿ ದೇವಿ ಪರಶಿವನನ್ನು ಪ್ರಾರ್ಥಿಸ್ತಾರೆ, ಒಡೆಯ ತಾಯಿಯ ಮನೆಗೆ ಹೋಗಿ ಬರ್ತೀನಿ, ಅನುಜ್ಞೆ ಕೊಡು ಅಂತ. ಆಗ ಪರಶಿವ 3 ದಿನ ಹೋಗ್ಬಾ ಅಂತ ಅನುಮತಿ ಕೊಡ್ತಾರೆ. ಆ 3 ದಿನದ ವಿಶೇಷತೆ ಈ ಗೌರಿ ಗಣೇಶ ಹಬ್ಬ ಆಗಿರುತ್ತೆ. ವಿನಾಯಕ ಚತುರ್ಥಿ ಅಂತ ಕರೆಯಲ್ಪಡುವಂತಹ ಗಣೇಶ ಹಬ್ಬ ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಒಂದು. ಭಾರತಾದ್ಯಂತ ಈ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸ್ತೀವಿ. ಪಾರ್ವತಿ ದೇವಿಯ ಸೃಷ್ಟಿಯಿಂದ ಜನಿಸಿರುವಂತಹ ಗಣೇಶ ತಂದೆ ಶಿವನಿಂದ ಆನೆ ಮುಖವನ್ನು ಪಡ್ಕೋತಾರೆ. ಶಿವ ಪಾರ್ವತಿಯ ಪ್ರಿಯ ಪುತ್ರ ಹಾಗೂ ಜನರ ಕಷ್ಟಗಳ ನಿವಾರಣೆಗೆ ನಿಲ್ಲುವಂತಹ ಶಕ್ತಿಶಾಲಿ ದೇವ ಗಣೇಶ. ಇವನ ಹುಟ್ಟಿದ ಹಬ್ಬದ ಸಂಭ್ರಮ ಆಚರಣೆಯೇ ಗಣೇಶನ ಚತುರ್ಥಿ ಆಗಿರುತ್ತೆ. ಭಗವಾನ್ ಗಣೇಶ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾಗಿರ್ತಾರೆ. ಭಾದ್ರಪದ ಚೌತಿಯಂದು ಮನೆಗೆ ಬರುವ ಗಣಮುಖ ವಿಘ್ನಗಳ ನಿವಾರಕ ಗಣೇಶನ ಹಬ್ಬವನ್ನು ಹಿಂದೂ ಪಂಚಾಂಗದ ಪ್ರಕಾರ ಭಾದ್ರಪದ ಮಾಸದ ಚೌತಿಯ ದಿನದಂದು ಆಚರಿಸಲಾಗುತ್ತೆ. ಗಣೇಶನ ಹಬ್ಬವನ್ನು 3 ದಿನ, 7 ದಿನ ಹಾಗೆ 11 ದಿನಗಳ ಕಾಲ ಆಚರಿಸ್ತೀವಿ. ಅನಂತ ಚತುರ್ದಶಿಯ ದಿನ ಕೊನೆಯ ದಿನ ಅಂತ ಹೇಳಲಾಗುತ್ತೆ. ದೊಡ್ಡ ಹಬ್ಬಗಳಲ್ಲಿ ಒಂದಾದ ಗಣೇಶ ಚತುರ್ಥಿಯ ದಿನ ಬಂಧು ಬಾಂಧವರಿಗೆ, ಫ್ರೆಂಡ್ಸ್ಗಳಿಗೆ, ನೆರೆಹೊರೆಯವರಿಗೆ ಒಬ್ಬರಿಗೊಬ್ಬರು ಶುಭ ಕೋರ್ಕೊಳ್ಳೋದು ಒಂದು ವಾಡಿಕೆನೇ ಆಗಿರುತ್ತೆ.
ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿ ಬಪ್ಪ ಮೋರ್ಯ. ಗಣೇಶ ಭಗವಂತ ನಿಮಗೆ ಎಲ್ಲ ಸಂತೋಷ ಮತ್ತು ಯಶಸ್ಸನ್ನು ನೀಡಲಿ. ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ. ಓಂ ನಮೋ ಸಿದ್ಧಿವಿನಾಯಕಾಯ ಸರ್ವಕಾರ್ಯಕರ್ತ್ರೆಯ ಸರ್ವವಿಘ್ನ ಪ್ರಶಮನಾಯ ಸರ್ವಜಯ ವಶ್ಯಕರಣಾಯ ಸರ್ವಜನ ಸರ್ವಸ್ತ್ರೀ ಪುರುಷ ಆಕಾಶಾಯ ಶ್ರೀಂಗ್. ಮಾನವ ಕುಲವನ್ನು ಕೀಳರಿಮೆ ಮತ್ತು ಸಾಲಗಳಿಂದ ಮುಕ್ತಗೊಳಿಸುವ ಗಣಪ ನಿಮ್ಮ ಬಾಳಿನಲ್ಲಿ ಶುಭವನ್ನು ತರಲಿ. ವಿನಾಯಕ ಚತುರ್ಥಿಯ ಶುಭಾಶಯಗಳು. ಪದೇ ಪದೇ ವಿಘ್ನಗಳು ಆಗ್ತಾ ಇದೆ ಅಂತ ಅಂದರೆ ಗಣೇಶ ಯಾವಾಗಲೂ ನಮ್ಮ ಜೊತೆ ಇದ್ದಾನೆ, ಮುಂದೆ ಆಗೋದನ್ನು ಹಿಂದೆ ತಪ್ಪಿಸ್ತಾ ಇದ್ದಾನೆ ಅಂತ ಅರ್ಥ.